ಆತ್ಮೀಯ ಹರಿದಾಸ ಬಂಧುಗಳೇ, ಕಾರ್ಯಕ್ರಮ ಮುಂದುವರಿತಾ ಇದೆ. ಪುರಂದರದಾಸರ ಆರಾಧನಾ ಮಹೋತ್ಸವದ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಮತ್ತೆ ತಮಗೆಲ್ಲ ಸ್ವಾಗತ. ಶಂಕರ ಟಿವಿಯಲ್ಲಿ ನೇರ ಪ್ರಸಾರಗೊಳ್ಳುತ್ತಿರುವ ಈ ಸಂಗೀತ ಮಹೋತ್ಸವ ಪುರಂದರದಾಸರ ಅಭಿಷೇಕದೊಂದಿಗೆ ಮುಂದುವರಿಯಲಿದೆ. ಇದೀಗ ವೇದಿಕೆಯಲ್ಲಿ ನಾಡಿನ ಖ್ಯಾತ ಸಂಗೀತ ವಿದುಷಿ ಶ್ರೀಮತಿ ಸುಭಾಷ್ ಸಂತೋಷ್ ಅವರ ಶಿಷ್ಯವೃಂದದಿಂದ ಪುರಂದರದಾಸರ ಕೃತಿಗಳ ಗಾಯನದ ಗೋಷ್ಠಿ ಗಾಯನ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಶ್ರೀಮತಿ ಸುಭಾಷ್ ಸಂತೋಷ್ ಅವರು ನಾಡಿನ ಖ್ಯಾತ ಸಂಗೀತ ವಿದುಷಿಯಾಗಿ ಕಳೆದ ವರ್ಷ ಪ್ರಭು ಶ್ರೀರಾಮಚಂದ್ರ ಸ್ವಾಮಿಯ ಭವ್ಯವಾದಂತಹ ಅಯೋಧ್ಯೆಯ ರಾಮಮಂದಿರ ಲೋಕಾರ್ಪಣೆ ಸಮಾರಂಭದಲ್ಲಿ ಕರ್ನಾಟಕದಿಂದ ವೀಣಾವಾದನದಲ್ಲಿ ಪ್ರತಿನಿಧಿಸಿದ್ದರು. ಮೂಲತಃ ಅವರು ಶ್ರೀನಿವಾಸಮೂರ್ತಿ ಆಚಾರ್ ಅವರಲ್ಲಿ ಶಿಷ್ಯತ್ವವನ್ನು ಪ್ರಾರಂಭಿಸಿ ತದನಂತರ ವಿದುಷಿ ಸುಧಾ ವಾದ್ಯರಾಜ ಅವರ ಬಳಿ ಹಾಗೆ ಎಚ್.ಎಸ್. ಸುಧೇಂದ್ರ ಕುಮಾರ್ ಅವರ ಬಳಿ ಸಂಗೀತ ಅಭ್ಯಾಸವನ್ನು ಮಾಡಿದ್ದಾರೆ. ಅನೇಕ ಶಿಷ್ಯರಿಗೆ ಸಂಗೀತ ಪಾಠವನ್ನು ಹೇಳಿಕೊಡುವ ಮೂಲಕ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡುತ್ತಿರುವ ಶ್ರೀಮತಿ ಶುಭಾ ಸಂತೋಷ್ ಮತ್ತು ಅವರ ಶಿಷ್ಯವೃಂದಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ದಿನದ ಕಾರ್ಯಕ್ರಮದಲ್ಲಿ ಅನೇಕ ಕಿರಿಯ ಮತ್ತು ಹಿರಿಯ ಕಲಾವಿದರು ಈ ವೇದಿಕೆಯಲ್ಲಿ ಆಸೀನರಾಗಿ ಪುರಂದರದಾಸರ ಕೃತಿಗಳ ಗಾಯನವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕೀಬೋರ್ಡ್ನಲ್ಲಿ ವಿದುಷಿ ಜಯಶ್ರೀ ರಾವ್ರವರು ನಮ್ಮ ಜೊತೆಗೆ ಇದ್ದಾರೆ. ಹಾಗೆ ಮೃದಂಗದಲ್ಲಿ ಶ್ರೀಮತಿ ದೀಪಿಕಾ ಶ್ರೀನಿವಾಸನ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಎಲ್ಲ ಕಲಾವಿದರಿಗೆ, ಕಲಾಸಕ್ತ ಹರಿದಾಸ ಬಂಧುಗಳಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಇದೀಗ ಶ್ರೀ ಪುರಂದರದಾಸರ ವಿಗ್ರಹಕ್ಕೆ ಅಭಿಷೇಕ ಹಾಗೆ ಇಲ್ಲೂ ಕೂಡ ಗಾನಾಭಿಷೇಕದೊಂದಿಗೆ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಈ ಕಾರ್ಯಕ್ರಮ ಶಂಕರ ಟಿವಿಯಲ್ಲಿ ಮತ್ತು ಶ್ರೀನಿವಾಸ ಉತ್ಸವ ಬಳಗದ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ನೇರ ಪ್ರಸಾರ ಆಗ್ತಾ ಇದೆ. ಎಲ್ಲ ಭಗವದ್ ಭಕ್ತರು ಇದನ್ನು ವೀಕ್ಷಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ಲ ಮೈಕು ಆನ್ ಆಗಿದೆ ಒಂದ್ಸತಿ ನೋಡ್ಕೊಂಬಿಡಿ.
Hello.
Check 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 check. Shri Gananatha ಸಿಂಧೂರವರ್ಣ ಕರುಣ ಸಾಗರ ಪರಿವದನ ಲಂಬೋದರ ಲಕುಮಿಕರ ಅಂಬಾಸೂತ ಅಮರ ವಿನೋದ ಲಂಬೋದರ ಲಕುಮಿಕರ. ಸಿದ್ಧಚಾರಣ ಗಣಸೇವಿತ ಸಿದ್ಧಿ ವಿನಾಯಕ ಹೇ ನಮೋ ನಮೋ.
ಲಕುಮಿಕರ ಅಂಬಾಸುತ ಅಮರ ವಿನೂತಲಂಬೋದರ ಲಕುಮಿಕರ. ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ. ಅಂಬಾಸುತ ಅಮರ ವಿನೂತ ಲಕುಮಿಕರ. ಕುಂದ ಗೌರ ಗೌರೀವರ ಮಂದಿರಾಯ ಮಾನಮಕೂಟ ಮಂದಾರ ಕುಸುಮಾಕರ ಮಕರಂದಂ ವಾಸಿತು. ಹೇಮಕೂಟ ಸಿಂಹಾಸನ ವಿರೂಪಾಕ್ಷ ಕರುಣಾಕರ ಮಂದಾರ ಕುಸುಮಾಕರ ಮಕರಂದಂ ವಾಸಿತು. ಚಂದಮಾಮ ಮಂದಾಕಿನಿ ಮಂದಿರಾಯ ಮಾನಮಕೂಟ ಮಂದಾರ ಕುಸುಮಾಕರ ಮಕರಂದಂ ವಾಸಿತು. ಕೆರೆಯ ನೀರನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರು. ಶ್ರೀ ಪುರಂದರ ವಿಠಲರಾಯನ ಚರಣ ಕಮಲವನಂಬಿ ಬದುಕಿರೋ ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಪದುಮನಾಭ ಪರಮ ಪುರುಷ ಪರಂಜ್ಯೋತಿ ಸ್ವರೂಪ ವಿದುರ ವಂದ್ಯ ವಿಮಲ ಚರಿತ ವಿಹಂಗಾವಿರೋಹಣ ಉದದಿ ನಿವಾಸ ಉರಗ ಶಯನ ಉನ್ನತೋನ್ನತ ಮಹಿಮಾ ಯದುಕುಲೋತ್ತಮ ಯಜ್ಞ ರಕ್ಷಕ ಆಜ್ಞ ಶಿಕ್ಷಕ ರಾಮ ನಾಮ ವಿಭೀಷಣ ಪಾಲಕ ನಮೋ ನಮೋ ವಿಭಾವರದಾಯಕ ನಮೋ ನಮೋ ಶುಭಪ್ರದ ಸುಮನೋರದಾಯ ಸುರೇಂದ್ರ ಮನೋರಂಜನ ಅಭಿನವ ಪುರಂದರ ವಿಠಲ ಬಲ್ಲರೆ ರಾಮನಾಮ ಪದುಮನಾಭ ಪರಮ ಪುರುಷ.
ಈ ಒಂದು ಕೈಂಕರ್ಯದಲ್ಲಿ ಭಾಗವಹಿಸಲು ಅವಕಾಶ ಕೊಟ್ಟಿರುವ ಶ್ರೀ ಶ್ರೀನಿವಾಸ ಉತ್ಸವ ಬಳಗಕ್ಕೆ ಎಂದು ನಾವು ಚಿರಋಣಿಗಳಾಗಿರ್ತೀವಿ. ಇಂಥ ಒಂದು ದೊಡ್ಡ ಪುರಂದರದಾಸರ ವಿಗ್ರಹವನ್ನು ಇಲ್ಲಿ ಸ್ಥಾಪನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಮಕ್ಕಳು ಮತ್ತು ನನ್ನ ಶಿಷ್ಯರ ಹೆಸರುಗಳು ಶಾಲ್ಮಲಿ ಶ್ರೀನಿವಾಸ್, ವಿಷ್ಣು, ಶಾರ್ವರಿ, ಧನ್ವಿ, ಸುನೈನಾ, ಪರೀಕ್ಷಿತ್, ಧ್ರುವ, ಸ್ಮೃತಿ, ನಿಧಿ, ಶ್ರೀಮತಿ ಸಿಂಧು ಅವರು, ಶ್ರೀಮತಿ ತಾರಾ ಅವರು, ಶ್ರೀಮತಿ ಶ್ರೀವಿದ್ಯಾ, ಶ್ರೀಮತಿ ಸವಿತಾ, ಶ್ರೀಮತಿ ವಿಮಲಾ, ಶ್ರೀಮತಿ ಲಕ್ಷ್ಮಿ ಅವರು, ಶ್ರೀಮತಿ ಸತ್ಯ ಅವರು, ಶ್ರೀಮತಿ ಸುಷ್ಮಿತಾ. ಹಾಗೆ ಮೃದಂಗ ಸಹಕಾರದಲ್ಲಿ ನಮ್ಮ ನಾಡಿನ ಹೆಸರಾಂತ ಕಲಾವಿದೆ, ಬಹು ಬೇಡಿಕೆಯಲ್ಲಿರುವ ಕಲಾವಿದೆ, ಮಹಿಳಾ ಮೃದಂಗ ವಾದನದಲ್ಲಿ ಮುಂಚೂಣಿಯಲ್ಲಿ ಆ್ಯಂಡ್ ವೆರಿ ಫ್ಯೂ ಪೀಪಲ್ ಅಂತ ಹೇಳ್ಬೋದು. ಅದರಲ್ಲಿ ದೀಪಿಕಾ ಶ್ರೀನಿವಾಸ್ ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ಕೀಬೋರ್ಡ್ ಸಹಕಾರದಲ್ಲಿ ವಿಶೇಷವಾಗಿ ಶ್ರೀಮತಿ ಜಯಶ್ರೀರಾವ್ ಅವರು ಸಹಕಾರ ಕೊಡ್ತಾ ಇದ್ದಾರೆ.
ನೀರು ಬೀಳತ್ತೆ ಅಂತಾರೆ, ಒಂಚೂರು ಬೆಂಡ್ ಮಾಡಬಾರ್ದಂತೆ, ಚೂರು ಎದ್ದೇಳ್ತೀರಾ ಅಥವಾ ಹೇಗೆ? ಅಲ್ಲ, ಹಂಗೆ ಕ್ರಾಸ್ ಆಗಿ ಕೂತ್ಕೋತೀರಾ?
ವೀರ ಹನುಮ ಬಹು ಪರಾಕ್ರಮ, ವೀರ ಹನುಮ ಬಹು ಪರಾಕ್ರಮ, ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹು ಪರಾಕ್ರಮ, ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹು ಪರಾಕ್ರಮ. ರಾಮದೂತನೆನಿಸಿಕೊಂಡೆನಿ, ರಾಕ್ಷಸರ ಮನವನೆಲ್ಲ ಕಿತ್ತು ಬಂದೆನಿ. ರಾಮದೂತನೆನಿಸಿಕೊಂಡೆನಿ, ರಾಕ್ಷಸರ ವನವನೆಲ್ಲ ಕಿತ್ತು ಬಂದೆನಿ. ಜಾನಕಿಗೆ ಮುದ್ರೆ ಇತ್ತು ಜಗತ್ತಿಗೆಲ್ಲ ಹರುಷವಿತ್ತು, ಜಾನಕಿಗೆ ಮುದ್ರೆ ಇತ್ತು ಜಗತ್ತಿಗೆಲ್ಲ ಹರುಷವಿತ್ತು, ಚೂಡಾಮಣಿಯ ರಾಮಗಿತ್ತು ಲೋಕಕ್ಕೆ ಮುದ್ರೆನಿಸಿ ಮೆರೆವ ವೀರ ಹನುಮ ಬಹು ಪರಾಕ್ರಮ. ಜಾನಕಿಗೆ ಮುದ್ರೆ ಇತ್ತು ಜಗತ್ತಿಗೆಲ್ಲ ಹರುಷವಿತ್ತು, ಜಾನಕಿಗೆ ಮುದ್ರೆ ಇತ್ತು ಜಗತ್ತಿಗೆಲ್ಲ ಹರುಷವಿತ್ತು, ಚೂಡಾಮಣಿಯ ರಾಮಗಿತ್ತು ಲೋಕಕ್ಕೆ ಮುದ್ರೆನಿಸಿ ಮೆರೆವ ವೀರ ಹನುಮ ಬಹು ಪರಾಕ್ರಮ. ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹು ಪರಾಕ್ರಮ, ನಮ್ಮ ವೀರ ಹನುಮ ಬಹು ಪರಾಕ್ರಮ. ಗೋಪಿಸುತನ ಪಾದ ಪೂಜಿಸಿ ಗದೆಯ ಧರಿಸಿ ಬಕಾಸುರನ ಸಂಹರಿಸಿದೆ. ಗೋಪಿಸುತನ ಪಾದ ಪೂಜಿಸಿ ಗದೆಯ ಧರಿಸಿ ಬಕಾಸುರನ ಸಂಹರಿಸಿದೆ. ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ್ನ ಕೊಂದು, ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ್ನ ಕೊಂದು, ಭೀಮನೆಂಬ ನಾಮ ಧರಿಸಿ ಸಂಗ್ರಾಮ ವೀರನಾಗಿ ಜಗದಿ ವೀರ ಹನುಮ ಬಹು ಪರಾಕ್ರಮ. ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ್ನ ಕೊಂದು, ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ್ನ ಕೊಂದು, ಭೀಮನೆಂಬ ನಾಮ ಧರಿಸಿ ಸಂಗ್ರಾಮ ಧೀರನಾಗಿ ಜಗದಿ ವೀರ ಹನುಮ ಬಹು ಪರಾಕ್ರಮ. ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹು ಪರಾಕ್ರಮ, ನಮ್ಮ ವೀರ ಹನುಮ ಬಹು ಪರಾಕ್ರಮ. ಮಧ್ಯದೇಹನಲ್ಲಿ ಜನಿಸಿನಿ, ಬಾಲ್ಯದಲ್ಲಿ ಮಸ್ಕರಿಯ ರೂಪಗೊಂಡೆನಿ. ಮಧ್ಯದೇಹನಲ್ಲಿ ಜನಿಸಿನಿ, ಬಾಲ್ಯದಲ್ಲಿ ಮಸ್ಕರಿಯ ರೂಪಗೊಂಡೆನಿ. ಸತ್ಯವತಿಯ ಸುತನ ಭಜಿಸಿ ಸನ್ಮುಖದಿ ಭಾಷ್ಯ ಮಾಡಿ, ಸತ್ಯವತಿಯ ಸುತನ ಭಜಿಸಿ ಸನ್ಮುಖದಿ ಭಾಷ್ಯ ಮಾಡಿ, ಸಜ್ಜನರ ಪೊರೆವ ಮುದ್ದು ಪುರಂದರ ವಿಠಲನ ದಾಸ, ವೀರ ಹನುಮ ಬಹು ಪರಾಕ್ರಮ. ಸತ್ಯವತಿಯ ಸುತನ ಭಜಿಸಿ ಸನ್ಮುಖದಿ ಭಾಷ್ಯ ಮಾಡಿ, ಸತ್ಯವತಿಯ ಸುತನ ಭಜಿಸಿ ಸನ್ಮುಖದಿ ಭಾಷ್ಯ ಮಾಡಿ, ಸಜ್ಜನರ ಪೊರೆವ ಮುದ್ದು ಪುರಂದರ ವಿಠಲನ ದಾಸ, ವೀರ ಹನುಮ ಬಹು ಪರಾಕ್ರಮ. ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹು ಪರಾಕ್ರಮ, ನಮ್ಮ ವೀರ ಹನುಮ ಬಹು ಪರಾಕ್ರಮ, ನಮ್ಮ ವೀರ ಹನುಮ ಬಹು.
ಪರಾಕ್ರಮ.
ನೆಕ್ಸ್ಟ್ ಯಾವುದು? ಏನಾಯ್ತು?
ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ.